ಕಾಗೆಯ ಮನೆಯಲ್ಲಿ ಉಪಸ್ಥಿತಿ ಅಥವಾ ಹೊರಗಡೆ ಉಪಸ್ಥಿತಿ ಇದ್ದಂಥ ಪಕ್ಷದಲ್ಲಿ ಏನೇನು ಘಟನಾವಳಿಗಳಾಗ್ತವೆ, ಲಕ್ಷಣಗಳಾಗ್ತವೆ ಎಂಬುದನ್ನು ಹಿಂದಿನ ವಿಡಿಯೋದಲ್ಲಿ ಒಂದು ಪಿತೃಗಳ ಸಂಕೇತದ ಬಗ್ಗೆ ಮತ್ತು ಶನಿಮಹಾದೇವನ ಕೃಪೆ ಮತ್ತು ಸೂಚನೆಗಳ ಸಂಕೇತದ ಬಗ್ಗೆ ತಿಳಿಸ್ತಾ ಇದ್ದೆ. ಅದರಲ್ಲಿ ಸ್ವಲ್ಪ ತಿಳಿಸಿದ್ದೇನೆ. ಮುಂದುವರೆದು ಇದರಲ್ಲಿ ನೋಡೋದಾದ್ರೆ, ಯಾವಾಗ ಕಾಗೆ ಏನಾದರೂ ಮನುಷ್ಯ ಯಾರು ಓಡಾಡ್ತಾ ಇರ್ತಾರೆ ಅವ್ರಿಗೆ ಹೀಗೆ ಭುಜಕ್ಕೆ ಹುಡ್ಕೋಗೋದು, ತಲೆಗೆ ಹುಡ್ಕೋಗೋದು, ಬೆನ್ನಿಗೆ ಹುಡ್ಕೋಗೋದು, ಅಥವಾ ಶರೀರ ಟಚ್ ಮಾಡೋದು, ತಲೆ ಮೇಲೆ ಟೂ ಮಾಡೋಗೋದು, ಅಥವಾ ಬಾಯಲ್ಲಿ ಉಗುಳೋದು, ಇಂಥದ್ದೆಲ್ಲ ಮಾಡಿದಂಥ ಪಕ್ಷದಲ್ಲಿ ನಿಮ್ಮ ಮೇಲೆ ತಾಂತ್ರಿಕ ಕಾರ್ಯ ಜರುಗತ್ತೆ. ಅಂದರೆ ಮಾಟಮಂತ್ರ ತಂತ್ರಗಳು ಜರುಗ್ತಾವೆ. ಪೂರ್ವಜನ್ಮದ ಇತ್ಯಾದಿ ದೋಷಗಳು ಏನಿದೆ ಅದು ಕಾರ್ಯ ಮಾಡಲಿಕ್ಕೆ ಪ್ರಾರಂಭ ಆಗಿದೆ. ಕರ್ಮದ ಲೆಕ್ಕಾಚಾರ ಎಂಬತಕ್ಕಂಥದ್ದು ಆಗ್ತಾ ಇದೆ. ಅದರಿಂದಾಗಿ ಕರ್ಮದ ಲೆಕ್ಕಾಚಾರಕ್ಕೆ ನೀನು ಸಿದ್ಧನಾಗು ಎಂಬತಕ್ಕಂಥ ಸೂಚನೆ. ಮತ್ತು ಯಾರಾದರೂ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದಿದ್ರೆ, ಜೀವಕ್ಕೆ ಹಾನಿಯಾಗಿರ್ಬೋದು, ಜೀವನಕ್ಕೆ ಹಾನಿಯಾಗಿರ್ಬೋದು, ಕುಟುಂಬಕ್ಕೆ ಹಾನಿಯಾಗಿರ್ಬೋದು, ಅಂತಹ ಸಂದರ್ಭದಲ್ಲಿ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಸಂಕೇತಗಳಿದ್ದಂಥ ಪಕ್ಷದಲ್ಲಿ ಅದು ವಿಶೇಷವಾಗಿ ಮನೆಯ ಯಜಮಾನ ಯಜಮಾನಿ ಯಾರಿರ್ತಾರೆ ಅವ್ರಿಗೆ ಈ ರೀತಿಯಾಗಿ ಟಚ್ ಆಗ್ತಕ್ಕಂಥದ್ದು ಆಗುತ್ತೆ. ಅಥವಾ ಯಾರಿಗೆ ತೊಂದರೆ ಆಗ್ಲಿಕ್ಕೆ ಇರ್ತಿತ್ತೆ, ಅದು ಮಕ್ಕಳಾಗಿರ್ಬೋದು ಅಥವಾ ಸ್ವಲ್ಪ ದೊಡ್ಡವರಾಗಿರ್ಬೋದು, ಯಾರೇ ಆಗಿರ್ಬೋದು, ಯಾರಿಗೆ ನೇರ ಅಟ್ಯಾಕ್ ಮಾಡ್ಲಿಕ್ಕಿರುತ್ತೆ ಅಂತಹ ಸಂದರ್ಭದಲ್ಲಿ ಅವರನ್ನ ಕಾಗೆ ಸ್ಪರ್ಶವನ್ನು ಮಾಡುತ್ತೆ. ಕಾಗೆಯನ್ನ ಸ್ಪರ್ಶ ಮಾಡೋದ್ರಿಂದ ಏನಾಗುತ್ತೆ, ಇದು ದೋಷದ ಸಂಕೇತ ಆಗತ್ತೆ. ಅಂತಹ ಸಂದರ್ಭದಲ್ಲಿ ಹಾನಿಗಳ ಸಂಕೇತ ಆಗುತ್ತೆ, ಕಷ್ಟ ಕಾರ್ಪಣ್ಯಗಳು ಉಂಟಾಗ್ತಕ್ಕಂಥ ಸಂಕೇತ ಆಗುತ್ತೆ. ಬದಲಿಗೆ ಮನುಷ್ಯನ ಜೀವನ ಎಂಬತಕ್ಕಂಥದ್ದು ನಡೆಯುವುದರ ಬದಲಿಗೆ ಜೀವದ ಲೆಕ್ಕಾಚಾರ ಎಂಬತಕ್ಕಂಥದ್ದಾಗತ್ತೆ. ಕರ್ಮ ಫಲಗಳ ಲೆಕ್ಕಾಚಾರ ವಿಶೇಷವಾಗಿ ಆಗ್ತಕ್ಕಂಥದ್ದಾಗಿರುತ್ತೆ. ಬದಲಿಗೆ ಯಾರಾದರೂ ಹೊಟ್ಟೆ ಕಿಚ್ಚಿಗೆ ತೊಂದರೆಯನ್ನು ಕೊಡ್ತಕ್ಕಂಥದ್ದಿದ್ರೆ ಅಥವಾ ಸಮಸ್ಯೆಯನ್ನು ಉಂಟು ಮಾಡ್ತಕ್ಕಂಥದ್ದಿದ್ರೆ, ನಿಮ್ಮಲ್ಲಿ ದೈವಿಕ ಆಚರಣೆ ಇದ್ದು, ದೈವಿಕ ಲಕ್ಷಣ ಇದ್ದು, ಶನಿಮಹಾದೇವನ ಕೃಪೆ ನಿಮಗಿದ್ದಂತಹ ಪಕ್ಷದಲ್ಲಿ ಮುಂದೆ ಆಘಾತಕಾರಿ ಘಟನೆಗಳು ನಡೆಯುತ್ತಾವೆ, ತೊಂದರೆ ಬಾಧೆಗಳಾಗ್ತಾವೆ, ನೆಗೆಟಿವಿಟಿ ಎಂಬತಕ್ಕಂಥದ್ದು ದಾಳಿ ಮಾಡ್ತಕ್ಕಂಥ ಸಂದರ್ಭ ಇದೆ. ಅದರಿಂದಾಗಿ ನೀನು ಎಚ್ಚೆತ್ಕೋ ಎಂಬತಕ್ಕಂಥ ಸೂಚನೆಯನ್ನು ಕೊಡ್ತಕ್ಕಂಥದ್ದು ಆಗಿರುತ್ತೆ. ನಿಮ್ಮ ನಿಮ್ಮ ಜೀವನದ ಘಟನೆ, ನಿಮ್ಮ ಬುದ್ಧಿ, ನಿಮ್ಮ ಆಧ್ಯಾತ್ಮಿಕ ಕಾರ್ಯ ಅಥವಾ ನಿಮ್ಮ ಅನ್ಯ ಕಾರ್ಯಗಳೇನಿರುತ್ತೆ ಅದಕ್ಕೆ ಸಂಕೇತಗಳಾಗಿರುತ್ತೆ. ಗಮನಿಸಿ, ಪ್ರಪಂಚದಾದ್ಯಂತ ಇರ್ತಕ್ಕಂಥ ಮನುಷ್ಯ ರಾಶಿ ಏನಿದೆ, ತಪ್ಪಾಗಿರ್ಬೋದು ಸರಿಯಾಗಿರ್ಬೋದು, ಏನೇ ಕಾರ್ಯಗಳನ್ನು ಮಾಡ್ತಾ ಇದ್ರು ಅದು ಭಗವಂತನ ಸಂತಾನವೇ ಆಗಿರುತ್ತೆ. ಅದರಿಂದಾಗಿ ಎಂಥವರಾದರೂ ಕೂಡ ಅವರಿಗೆ ಬೇರೊಂದು ತಪ್ಪಿಗೆ, ಹಿಂದಿನ ತಪ್ಪಿಗೆ ಅವಕಾಶವನ್ನು ಕೊಟ್ಟು ಸಾಮವೇದ ದಂಡ ಈ ಮೂರು ವಿಭಾಗವನ್ನು ಕೊಟ್ಟು ಮತ್ತೆ ಹೊಸ ತಪ್ಪುಗಳಾಗ್ತಾ ಇದ್ರೆ ಅದಕ್ಕೂ ಕೂಡ ಸೂಚನೆ ಕೊಡ್ತೆ ಕೊಟ್ಟೇ ಕೊಡ್ತಾರೆ. ಎಂಥ ಕೆಟ್ಟವರಾದ್ರೂ ಕೂಡ ಅಷ್ಟೇ, ಯಾರಾದ್ರೂ ಕೂಡ ಅಷ್ಟೇ, ಹೊಸ ಹೊಸ ತಪ್ಪುಗಳನ್ನ ಮಾಡ್ತಾ ಇದ್ರೆ ಅವಶ್ಯವಾಗಿ ಸೂಚನೆಗಳನ್ನು ಒಂದು ಹಂತದವರೆಗೆ ಕೊಡ್ತಾರೆ. ಈ ರೀತಿಯಾಗಿ ಸೂಚನೆ ಲಭ್ಯ ಆದ್ರೆ ಎಚ್ಚೆತ್ಕೋಬೇಕು. ಶನಿಮಹಾದೇವನ ಕೃಪೆಗೆ ಪಾತ್ರ ಆಗ್ತಕ್ಕಂಥ ಕಾರ್ಯಗಳನ್ನ ನೀವು ಮಾಡಬೇಕು, ಶರಣಾಗತಿಯನ್ನ ಹೊಂದಬೇಕು. ತೊಂದರೆ ತಾಪತ್ರೆಗಳಾಗ್ತಕ್ಕಂಥದ್ದು ಇದ್ದಂಥ ಸಂದರ್ಭದಲ್ಲಿ ನಿವಾರಣೆ ಕೇಳಬೇಕು. ವಿಶೇಷವಾಗಿ ಶಿವಪ್ಪನನ್ನ ಆರಾಧನೆ ಮಾಡಬೇಕು, ಪೂಜೆ ಮಾಡಬೇಕು, ಅಭಿಷೇಕವನ್ನ ಮಾಡಬೇಕು. ಈ ರೀತಿಯಾದಂಥ ತೊಂದರೆಗಳಿದ್ದಂಥ ಪಕ್ಷದಲ್ಲಿ ಆ ಬಾಧೆಗಳನ್ನ ನಿವಾರಣೆ ಮಾಡುವಂಥ ಪ್ರಾರ್ಥನೆಯನ್ನ ನೀವು ಮಾಡ್ತಕ್ಕಂಥದ್ದು. ನಿಮ್ಮ ಮನೆ ದೈವ ಕುಲದೈವದಲ್ಲೂ ಕೂಡ ಪ್ರಾರ್ಥನೆಯನ್ನ ನೀವು ಮಾಡ್ತಕ್ಕಂಥದ್ದು. ವಿಶೇಷವಾಗಿ ತಾಂತ್ರಿಕ ಹಾವಳಿ ಇತ್ಯಾದಿ ಆದರೆ ಜಾತಕ ಪರಿಶೀಲನೆಯನ್ನ ಅವಶ್ಯವಾಗಿ ನೀವು ಮಾಡಿಸಿಕೊಳ್ತಕ್ಕಂಥದ್ದು ಅನಿವಾರ್ಯ. ಏಕೆಂದ್ರೆ ಗ್ರಹಗತಿಗಳ ಒಂದು ಲೆಕ್ಕಾಚಾರದ ದೃಷ್ಟಿಯ ಪ್ರವೇಶ ಎಂಬತಕ್ಕಂಥದ್ದೇನಿದೆ ಅದರ ಸಂಕೇತವಾಗಿರುತ್ತೆ. ತಾಂತ್ರಿಕ ಮಾಂತ್ರಿಕ ಆದಂತಹ ಪಕ್ಷದಲ್ಲಿ ಜೀವ ಯಾವುದೇ ಕಾರಣಕ್ಕೂ ಮೊದಲಿದ್ದಂತೆ ಆರೋಗ್ಯಪೂರ್ಣವಾಗಿರೋದಿಲ್ಲ, ದೇಹದಲ್ಲಿ ಆರೋಗ್ಯ ಇರೋದಿಲ್ಲ, ಮನಸ್ಸಲ್ಲಿ ಆರೋಗ್ಯ ಇರೋದಿಲ್ಲ, ಮತ್ತೆ ನಿರ್ಣಯಗಳನ್ನ ಸರಿಯಾದ ರೀತಿಯಾಗಿ ಅದು ಕೈಗೊಳ್ಳಲಿಕ್ಕೆ ಆಗೋದಿಲ್ಲ. ಇಂತಹ ಸಂದರ್ಭಗಳು ನಿರ್ಮಾಣ ಆಗ್ತಾವೆ. ಅದಕ್ಕೋಸ್ಕರ ಮುಂಚಿತವಾಗಿ ಇದು ಸೂಚನೆ ಲಭ್ಯ ಆಗ್ತಕ್ಕಂಥದ್ದು. ನಂತರದಲ್ಲಿ ಕಾಗೆ ಏನಾದರೂ ಒಳಗಡೆ ಪ್ರವೇಶವನ್ನ ಮಾಡಿದ್ರೆ, ಮನೆಯೊಳಗಡೆ ಪ್ರವೇಶವನ್ನ ಮಾಡಿದ್ರೆ, ಅದು ಸಾಮಾನ್ಯವಾಗಿ ಪ್ರವೇಶ ಮಾಡೋದಿಲ್ಲ. ಪ್ರವೇಶವನ್ನು ಮಾಡಿದಂತಹ ಪಕ್ಷದಲ್ಲಿ ಆ ಮನೆಯಲ್ಲಿ ಸಾವು ನೋವು ಆಗ್ತಕ್ಕಂತಹ ಸಂದರ್ಭಗಳಿರುತ್ತೆ. ದೊಡ್ಡ ಮಟ್ಟದ ತಾಂತ್ರಿಕ ಕಾರ್ಯಗಳು ಆಗೇ ಬಿಟ್ಟಿದೆ, ಹಾನಿ ಆಗೇ ಬಿಡುತ್ತೆ. ಈ ರೀತಿಯಾದಂಥ ಸಂಕೇತಗಳಿದೆ. ಅಂಥ ಸಂದರ್ಭದಲ್ಲೂ ಅಷ್ಟೇ ದೈವಿಕ ಅನುಗ್ರಹ ಕೃಪೆಗೆ ತಕ್ಷಣದಲ್ಲಿ ನೀವು ಮೊರೆ ಹೋಗ್ತಕ್ಕಂಥದ್ದು ಕಡ್ಡಾಯ. ಇಲ್ಲದಿದ್ದರೆ ಯಾವ ಘಟನೆಗಳು ನಡೀತಾವೆ ಅದಕ್ಕೆ ನೀವೇ ಹೊಣೆ ಆಗ್ತೀರ. ಯಾಕೆಂದ್ರೆ ಭಗವಂತ ಸೂಚನೆಯನ್ನು ಕೊಟ್ಟಾಗಿದೆ. ಇಲ್ಲಾಂದ್ರೆ ಪ್ರಾಣಿಗಳ ರೂಪದಲ್ಲೂ ಬರೋದಿಲ್ಲ, ಪಕ್ಷಿಗಳ ರೂಪದಲ್ಲೂ ಬರೋದಿಲ್ಲ, ಸೂಚನೆಯನ್ನು ಕೊಟ್ಟಾಗಿರುತ್ತೆ. ಅಂತ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡು ಅವಶ್ಯವಾಗಿ ನಡೀತಕ್ಕಂಥದ್ದು, ಮನೆಯ ಶುದ್ಧೀಕರಣ, ಪೂಜೆ ಕೈಂಕರ್ಯಗಳನ್ನು ಮಾಡಿಸ್ತಕ್ಕಂಥದ್ದು, ನವಗ್ರಹ ಶಾಂತಿ ಇತ್ಯಾದಿ ಕಾರ್ಯಗಳನ್ನು ನೀವು ಮನೆಯಲ್ಲೇ ಆಚರಣೆಯನ್ನ ಮಾಡ್ತಕ್ಕಂಥದ್ದಾಗತ್ತೆ. ನಂತರದಲ್ಲಿ ಯಾವುದಾದ್ರೂ ಕೆಂಪು ಕಣ್ಣಿನ ಕಾಗೆಗಳು ಬಂದು ಕೂತ್ಕೊಂಡು ಖಾ ಖಾ ಕ ಕ ಕ ಕ ಕ ಅನ್ ಅಂತಕ್ಕಂಥದ್ದು, ಇನ್ನೊಂದು ಆ ವಿಚಿತ್ರವಾಗಿ ಸ್ವರವನ್ನ ಇತ್ಯಾದಿಗಳನ್ನು ಮಾಡ್ತಾ ಇದ್ರೆ ಸುತ್ತಮುತ್ತ ಯಾವುದೋ ನೆಗೆಟಿವಿಟಿ ಶಕ್ತಿ ಅಲ್ಲಿ ಉಪಸ್ಥಿತವಿದೆ, ಅದರ ಸೈನ್ಯ ಉಪಸ್ಥಿತ ಇರುತ್ತೆ, ಆತ್ಮಗಳ ಹಾಳಿ ಹಾವಳಿ ದಾಳಿ ಎಂತಕ್ಕಂಥದ್ದಿರುತ್ತೆ. ಆ ಸಂದರ್ಭದಲ್ಲಿ ಮನುಷ್ಯರು ಮನೆಯನ್ನ ಬಿಟ್ಟು ಹೋಗ್ತಕ್ಕಂಥ ಸಂದರ್ಭ ಇರುತ್ತೆ. ಯಾಕೆಂದ್ರೆ ಮನೆ ಬಿಟ್ಟೇ ಓಡೋಗ್ತಾರೆ, ಆಸ್ತಿ ಪಾಸ್ತಿಗಳ ಬಗ್ಗೆ ಚಿಂತೆ ಮಾಡೋದು, ತಂದೆ ತಾಯಿ ಬಗ್ಗೆ ಚಿಂತೆ ಮಾಡೋದಿಲ್ಲ, ಅವ್ರ ಬಗ್ಗೆ ಚಿಂತೆ ಮಾಡೋದಿಲ್ಲ, ಮರ್ಯಾದೆ ಬಗ್ಗೆ ಚಿಂತೆ ಮಾಡೋದಿಲ್ಲ, ವಿದ್ಯಾಭ್ಯಾಸದ ಬಗ್ಗೆ ಚಿಂತೆ ಮಾಡೋದಿಲ್ಲ, ವ್ಯವಹಾರದ ಬಗ್ಗೆ ಚಿಂತೆ ಮಾಡೋದಿಲ್ಲ, ಸ್ಥಾನಮಾನದ ಬಗ್ಗೆ ಯಾವುದರ ಬಗ್ಗೆ ಕೂಡ ಚಿಂತೆ ಮಾಡೋದಿಲ್ಲ. ಒಟ್ಟಾರೆಯಾಗಿ ದಿವಾಳಿಯಂತೆ ಮನುಷ್ಯ ಮನೆ ಬಿಟ್ಟು ಹೋಗ್ತಕ್ಕಂಥದ್ದು, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಮನೆ ಬಿಟ್ಟು ಹೋಗ್ತಕ್ಕಂಥದ್ದು, ಅದು ಹಗಲಾಗಿರ್ಬೋದು ರಾತ್ರಿ ಆಗಿರ್ಬೋದು, ಆ ರೀತಿಯಾದಂಥ ಘಟನಾವಳಿಗಳು ನಡೆಯುತ್ತೆ. ಈ ರೀತಿಯಾಗಿ ವಿಚಿತ್ರವಾಗಿ ಬಂದ್ರೆ, ಒಂದಕ್ಕಿಂತ ಹಲವಾರು ಕಾಗೆಗಳು ಬಂದ್ರೆ ಖಾ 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 ಅಂತ ಇದ್ರೆ ಅದು ಜಗಳ ಆಗ್ತಕ್ಕಂಥದ್ದು, ಕದನ ಆಗ್ತಕ್ಕಂಥ ಸಂಕೇತ ಆಗಿರುತ್ತೆ. ನೆಗೆಟಿವಿಟಿ ಸುತ್ತಮುತ್ತ ಆ ಹಾವಳಿ ಆಗಿದೆ ಮತ್ತು ನೆಗೆಟಿವಿಟಿ ಎಂಬತಕ್ಕಂಥದ್ದು ಅದು ಪ್ರವೇಶವನ್ನ ಮಾಡಿದೆ. ಇದರ ಅರ್ಥ ಸೂಚನೆ ಆಗಿರುತ್ತೆ. ಅಂತ ಸಂದರ್ಭದಲ್ಲಿ ಎಚ್ಚೆತ್ಕೊಂಡು ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಅನಿವಾರ್ಯ ಆಗಿರುತ್ತೆ. ಮನೆಯಲ್ಲಿ ಇರ್ತಕ್ಕಂತಹ ದೈವಕ್ಕೆ ಸಂಬಂಧಪಟ್ಟಂತಹ ಧೂಳ್ತ ಆಗಿರ್ಬೋದು, ಅದಕ್ಕೆ ವಿಭೂತಿ ಅಂತೇವೆ, ಕುಂಕುಮ ಆಗಿರ್ಬೋದು ಅಥವಾ ತೀರ್ಥ ಆಗಿರ್ಬೋದು. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಆ ಶುದ್ಧೀಕರಣಕ್ಕೋಸ್ಕರ ಆ ಸಂದರ್ಭದ ವಿಘ್ನಗಳನ್ನ ನಿವಾರಣೆ ಮಾಡಲು ಆ ಶ್ರೀಮನ್ ಗಣಪತಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿ ಆ ಮನೆಗೆಲ್ಲ ವಿಘ್ನ ನಿವಾರಣೆಗೆ ಗೋಮಯವನ್ನು ಕೂಡ ಹಾಕ್ಬೋದು, ಅಥವಾ ಗಂಗಾ ಜಲ ಇದ್ರೂ ಕೂಡ ಹಾಕ್ಬೋದು, ಅಥವಾ ಧೂಳ್ತಾ ಇದ್ರೂ ಕೂಡ ಅದನ್ನ ನೀರಿಗೆ ಮಿಕ್ಸ್ ಮಾಡಿ ಮನೆಗೆಲ್ಲ ಚಿಮ್ಕಿಸ್ತಕ್ಕಂಥದ್ದು, ನಾಲ್ಕು ದಿಕ್ಕಿಗಳಿಗೆ ಚಿಮ್ಕಿಸ್ತಕ್ಕಂತಹ ಕಾರ್ಯವನ್ನು ನೀವು ಮಾಡ್ಬೋದು. ಕುಂಕುಮ ಇತ್ಯಾದಿಗಳಿದ್ರೆ ಮನೆಯಲ್ಲಿ ಇರ್ತಕ್ಕಂಥ ಸದಸ್ಯರು, ಕುಟುಂಬ ವರ್ಗದವರು ಯಾರಿದ್ದಾರೆ ಅವರು ಧಾರಣೆಯನ್ನ ನೀವು ಮಾಡ್ಕೊಳ್ತಕ್ಕಂಥದ್ದನ್ನ ಆಚರಣೆಯನ್ನ ಮಾಡಬೇಕು. ಹೀಗೆ ತೀರ್ಥ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಅದನ್ನು ತಾತ್ಕಾಲಿಕವಾಗಿ ಒಂದು ರೆಮಿಡೀಸ್ ಮಾಡಿಕೊಂಡು ನಂತರದಲ್ಲಿ ಮನೆಯ ಶುದ್ಧೀಕರಣ ಆಗಿರ್ಬೋದು, ತಾಂತ್ರಿಕ ಕಾರ್ಯ ಇತ್ಯಾದಿಗಳನ್ನ ಮಾಡಿದ್ರೆ ಒಂದು ದೈವವನ್ನು ಕರೆಸ್ತಕ್ಕಂಥದ್ದು, ಏನಾದ್ರೂ ನಿಮ್ಮಲ್ಲಿ ಆಚರಣೆ ಇದ್ರೆ ಪೂಜೆಯನ್ನ ಮನೆಯಲ್ಲಿ ಮಾಡಿಸ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಕತೆ ವ್ರತಗಳ ಆಚರಣೆಗಳನ್ನ ನೀವು ಮಾಡಿಸ್ತಕ್ಕಂಥದ್ದು ಅಂತ ಸಮಸ್ಯೆಗಳ ಪರಿಹಾರಕ್ಕೆ ಅವಶ್ಯವಾಗಿ ನೀವು ದೈವಿಕ ಕಾರ್ಯವನ್ನ ಅವಶ್ಯವಾಗಿ ಮಾಡ್ಬೇಕು. ನಂತರದಲ್ಲಿ ಆ ಈ ಕಾಗೆಗಳ ಕಲರವ ವಿಶೇಷವಾಗಿ ಇರುತ್ತೆ. ಕಾಗೆಗಳ ಕಲರವ ವಿಶೇಷವಾಗಿದ್ದಂತಹ ಪಕ್ಷದಲ್ಲಿ ಏನು ಆ ಕಲರವವನ್ನು ಏನು ತಿಳಿಸ್ಬೋದು? ಆ ಸಕಾರಾತ್ಮಕವಾಗಿದ್ದರೆ, ಸ್ವರದಲ್ಲಿ ಕರ್ಕಶ ಇಲ್ಲದೆ ಸುಗಮವಾದಂತಹ ಸುಲಲಿತವಾದಂತಹ ಇಂಪಾದಂಥ ಧ್ವನಿ ಇದ್ರೆ ಆ ಸಂದರ್ಭದಲ್ಲಿ ನೆಂಟರು ಬರ್ತಕ್ಕಂಥದ್ದಾಗಿರುತ್ತೆ. ಅಥವಾ ಯಾರೋ ಸಿದ್ಧ ಪುರುಷರು, ಸಾತ್ವಿಕರು ನಿಮ್ಮ ಮನೆಗೆ ದರ್ಶನವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ನೀವು ದೈವ ಶಕ್ತಿಯನ್ನ ಪೂಜೆ, ಆರಾಧನೆ, ಮಂತ್ರ, ಜಪ, ತಪ, ಸಿದ್ಧಿ ಅಥವಾ ಉಪವಾಸ, ವ್ರತ, ಆ ಮೌನ ವ್ರತ ಇತ್ಯಾದಿಗಳನ್ನ ಏನಾದರೂ ನೀವು ಆಚರಣೆ ಮಾಡ್ತಾ ಇದ್ರೆ ಯಾವ್ದಾದ್ರು ಸಾಧ್ವಿಗಳ ರೂಪದಲ್ಲೋ, ಸಂತರ ರೂಪದಲ್ಲೋ, ಆ ಯಾವ್ದಾದ್ರು ಒಂದು ಸಕಾರಾತ್ಮಕ ರೂಪದಲ್ಲಿ ನಿಮ್ಮ ಮನೆಗೆ ಯಾವುದಾದ್ರೂ ಒಂದು ದೈವಿಕ ಶಕ್ತಿ ಪ್ರವೇಶವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅಥವಾ ದರ್ಶನವನ್ನಾದ್ರೂ ಕೂಡ ನಿಮ್ಮ ಹೊರೆ ಮನೆಯ ಹೊರಭಾಗದಲ್ಲಾಗ್ಲಿ ಒಂದು ದರ್ಶನವನ್ನಾಗಿ ಕೊಡ್ತಕ್ಕಂಥ ಸಂಕೇತಗಳು ಕೂಡ ಇರುತ್ತೆ. ಕಾಗೆ ಕಾ ಕ ಈ ರೀತಿಯಾಗಿ ಸ್ವರ ಮಾ ಸ್ವರದಲ್ಲಿ ಕರಿತಾ ಇರುತ್ತೆ. ಒಂಥರ ಅದು ನೀರನ್ನ ಬಾಯಿಗೆ ಹಾಕೊಂಡು ಗಳಗಳ ಗಳಗಳ ಅಂತ ಅನ್ಸಿದ್ರೆ ಸ್ವರ ಬರುತ್ತಲ್ಲ, ಆ ರೀತಿಯಾಗಿ ಹಿಂಗಂದು ಕಟ್ ಅಂತ ಏನೋ ಒಂಥರ ಧ್ವನಿ ಮಾಡ್ತಾವೆ. ಆ ರೀತಿಯಾದಂಥ ಧ್ವನಿ ಇದ್ದಂಥ ಪಕ್ಷದಲ್ಲಿ ಓ ನೆಂಟರು ಬರ್ತಾರೆ ಅಂತಾರೆ ಹಿರಿಯರ ಯಾರು ಇದ್ರೆ, ಓ ಕಾಗೆ ಕರಿತಾ ಇದೆ, ಯಾರೋ ನೆಂಟರು ಬರ್ತಾರೆ ಸಂಕೇತ ಎಂಬತಕ್ಕಂಥದ್ದು. ಇದು ಗಮನಿಸಿ, ಕಾಗೆಗಳಾಗಿ ಬಂದು ಸಂಕೇತವನ್ನು ಕೊಡೋದಿಲ್ಲ. ಅಲ್ಲಿ ಪಿತೃಗಳಿರ್ತಾರೆ, ದೈವಿಕ ಶಕ್ತಿಗಳಿರ್ತಾರೆ, ಅಥವಾ ಯಾವ್ದಾದ್ರೂ ಸಕಾರಾತ್ಮಕ ಶಕ್ತಿಗಳಿರ್ತಾವೆ. ಆಗಲೇ ಸೂಚನೆಯನ್ನು ಕೊಡೋದು ನಿಮ್ಮ ಮನೆಗೆ ನೆಂಟರು ಬರ್ತಾರಂತ. ಆ ಏನ್ ಹೇಳ್ತಾರೆ? ಅತಿಥಿ ದೇವೋ ಭವ. ಸರಿಯಾಗಿದ್ರೆ ಕಾರ್ಯಾಚರಣೆ ಏನ್ ಮಾಡ್ಬೇಕು? ಈಗಿನ ಕಾಲದಲ್ಲಿ ದೇಹಗಳೆಲ್ಲ ಕಲುಷಿತ, ಕಾಮ, ಕ್ರೋಧ, ಲೋಭ, ಮೋಹದ ಮಾತ್ಸರ್ಯ ಎಂಬತಕ್ಕಂಥ ಅಗೋಚರ ಶಕ್ತಿಗಳು, ಮೋಸ ವಂಚನೆಯನ್ನ ಮಾಡ್ತಕ್ಕಂಥ ಅಗೋಚರ ಶಕ್ತಿಗಳಿಗೆ ಆಶ್ರಯವನ್ನು ಕೊಟ್ಟಿರ್ತಕ್ಕಂಥ ದೇಹಗಳಾಗಿರ್ತಾರೆ. ಅದರಿಂದಾಗಿ ಅತಿಥೋ ಅತಿಥಿ ದೇವೋಭವ ಅನ್ಲಿಕ್ಕಾಗೋದಿಲ್ಲ. ನೀವು ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೇವರನ್ನೇ ಪೂಜೆ ಮಾಡಿ, ದೇವಸ್ಥಾನದಲ್ಲಿರ್ತಕ್ಕಂಥ ದೇವರನ್ನೇ ಪೂಜೆ ಮಾಡಿ, ಅವರೇ ಅತಿಥಿ ದೇವೋಭವ, ಅವರನ್ನೇ ಅತಿಥಿಯನ್ನಾಗಿ ಮಾಡಿ. ಆದ್ರೆ ಮನುಷ್ಯನ ಈಗ ನಂಬತಕ್ಕಂಥದ್ದು ಬಲು ಕಷ್ಟ ಇದೆ. ಕಲುಷಿತ ಆತ್ಮಗಳ ಹಾವಳಿ ಇರುವ ಕಾರಣ ಬುದ್ಧಿ ಯಾವಾಗ ಭ್ರಷ್ಟವಾಗುತ್ತೆ ಮನುಷ್ಯನಿಗೆ, ಯಾವಾಗ ಒಳ್ಳೆ ಮನುಷ್ಯನಿಂದ ಕೆಟ್ಟ ಮನುಷ್ಯ ಆಗ್ತಾರೆ ಗೊತ್ತಾಗೋದಿಲ್ಲ. ಆದ್ರೆ ಸಾಧುಪುರುಷರು, ಸಿದ್ಧರು, ಸಂತರು ಈ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ನಿಮ್ಮಲ್ಲಿ ದೈವಿಕ ಆಚರಣೆಗಳನ್ನು ನಡೀತಾ ಇದ್ರೆ ಆಗ ದರ್ಶನವನ್ನ ಕೊಡ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಒಂದು ಮಾರ್ಗದರ್ಶನವನ್ನ ಹೇಳ್ತಕ್ಕಂಥದ್ದು, ಅಥವಾ ನಿಮ್ಮ ಪೂಜೆ ಕೈಕರ್ಯಗಳು ಸಫಲವಾಗಿದ್ದಾವೆ ಎಂಬತಕ್ಕಂಥ ಸೂಚನೆಯನ್ನ ಲಭ್ಯಗೊಳಿಸ್ತಕ್ಕಂಥದ್ದು, ಈ ರೀತಿಯಾದಂಥ ಕಾರ್ಯಾವಳಿಗಳು ಕೂಡ ಆಗ್ತಾವೆ. ಹಾಗೆಯೇ ಕಾಗೆಗಳು ಮರ ಗಿಡದ ಮೇಲೆ ಬಂದು ಕುಳಿತಿದ್ರೆ ಹಾಗೆ ಆಹಾರವನ್ನ ಹಂಚಿ ತಿಂತಾ ಇರ್ತಾವೆ, ಹಾಗೆ ಸುಮ್ಮನೆ ಕೂತಿರ್ತಾವೆ, ಶಬ್ದ ಕೂಡ ಮಾಡೋದಿಲ್ಲ, ಮೌನವಾಗಿರ್ತಾವೆ ಅಥವಾ ವಿಶ್ರಾಂತಿಯನ್ನ ಪಡಿತಾವೆ, ಹಾಗೆ ಹಾಗೆ ದೃಷ್ಟಿಯನ್ನು ಗೋಚರ ಮಾಡ್ತಾವೆ, ಮನೆ ಸುತ್ತಮುತ್ತ ಅಲ್ಲಿ ಇಲ್ಲಿ ಹಾರಾಡ್ತಾ ಇರ್ತಾವೆ, ಯಾವುದೇ ಶಬ್ದ ಮಾಡೋದಿಲ್ಲ, ಯಾವುದೇ ಸ್ವರ ಮಾಡೋದಿಲ್ಲ. ಹಾಗೆ ಶಾಂತವಾಗಿದ್ರೆ ಆ ಮನೆ ವಾತಾವರಣ ಸಕಾರಾತ್ಮಕವಾಗಿದೆ, ಕುಟುಂಬ ವರ್ಗದವರ ಆಚರಣೆಗಳೆಲ್ಲ ಸರಿಯಾಗಿದೆ, ಧಾರ್ಮಿಕ ಆಚರಣೆಗಳು ಸರಿಯಾಗಿ ನಡೀತಾ ಇದೆ, ಪಿತೃಗಳ ದೃಷ್ಟಿ ಆ ಕುಟುಂಬದ ಮೇಲಿದೆ, ಹಾಗೆ ದೈವಿಕ ಅನುಗ್ರಹ ಆ ಕುಟುಂಬದ ಮೇಲಿದೆ ಮತ್ತು ಶನಿಮಾದೇವನ ವಿಶೇಷವಾದಂಥ ಕೃಪೆ ಎಂಬತಕ್ಕಂಥದ್ದು ಆ ಮನೆ ಮೇಲಿದೆ, ಕುಟುಂಬದ ಸದಸ್ಯರ ಮೇಲಿದೆ. ಆ ವಾತಾವರಣ ಎಂಬತಕ್ಕಂಥದ್ದು ಆಗಿನ ಮಟ್ಟಿಗೆ ಸಕಾರಾತ್ಮಕ. ಏಕೆಂದ್ರೆ ಜೀವನ ಪರಿವರ್ತನೆ ಆಗ್ತಾ ಇರುತ್ತೆ. ಮನೆಯಲ್ಲಿ ಒಂದು ನಾಲ್ಕು ಜನ, ಐದು ಆರು ಜನ ಕುಟುಂಬದ ಸದಸ್ಯರಿದ್ದಂಥ ಪಕ್ಷದಲ್ಲಿ ಯಾರ್ಯಾರ ಗ್ರಹಗತಿಗಳು ಯಾವಾಗ ಬದಲಾಗ್ತಾವೆ, ಹೇಳಲಿಕ್ಕೆ ಬರೋದಿಲ್ಲ. ಅಂತ ಸಂದರ್ಭದ ಸೂಚನೆ ಲಭ್ಯ ಆಗ್ತಾ ಇರುತ್ತೆ. ಆ ರೀತಿಯಾಗಿ ಶಾಂತವಾಗಿದ್ರೆ, ಅವುಗಳು ಕೂತಿದ್ರೆ ಅಥವಾ ಇಂಪಾದ ಧ್ವನಿಯಲ್ಲಿ ಏನಾದರೂ ಅವುಗಳ ಸ್ವರ ಉತ್ಪನ್ನ ಆಗ್ತಾ ಇದ್ರೆ ಅದೆಲ್ಲ ಸಕಾರಾತ್ಮಕ ಲಕ್ಷಣ, ಶನಿಮಹಾದೇವನ ಕೃಪೆ ವಿಶೇಷವಾಗಿದೆ ಅಂತ ಅರ್ಥ. ಯಾವುದೇ ರೂಪದಲ್ಲಿ ಕಾಗೆ ನಿಮ್ಮ ಮನೆ ಹತ್ರ ಸುತ್ತಮುತ್ತದಲ್ಲಿ ಏನಾದರೂ ಕಾಣಿಸ್ಕೊಂಡಂತಹ ಪಕ್ಷದಲ್ಲಿ ವಿಶೇಷವಾಗಿ ಶನಿಮಹಾದೇವನಿಗೆ ಪ್ರಾರ್ಥನೆ ಮಾಡಿ, ಆ ಈ ಸುಖವನ್ನು ಕೊಡೋದಾದ್ರೂ ಬಲು ಸಂತೋಷ, ನಮ್ಗೆ ಇನ್ನೂ ಒಳಿತು ಮಾಡಿ ಕಾಪಾಡುವಂಥ ಪ್ರಾರ್ಥನೆಯನ್ನು ಮಾಡಿ ಎಳ್ಳೆಣ್ಣೆ ದೀಪವನ್ನು ಬೆಳಗಿಸಿ, ನಂತರದಲ್ಲಿ ಏನಾದ್ರು ಕಷ್ಟ ಕಾರ್ಪಣ್ಯಗಳ ಸಂಕೇತಗಳಿದ್ದರೆ ತಂದೆಯೇ ಕಾಪಾಡು, ರಕ್ಷಿಸು, ನಮಗೆ ಏನು ಪರಿಹಾರ ಮಾಡ್ಕೋಬೇಕು ತಿಳಿಸು, ನಮಗೆ ಒಳಿತು ಮಾಡು ಅಂತ ಅವಶ್ಯವಾಗಿ ಪ್ರಾರ್ಥನೆ ಮಾಡಿ. ಸುತ್ತಮುತ್ತ ಏನಾದರೂ ಶನಿಮಹಾದೇವನ ದೇವಸ್ಥಾನ ಇದ್ದರೆ ದರ್ಶನವನ್ನು ಮಾಡಿ, ಶನಿಮಹಾದೇವನ ದರ್ಶನವನ್ನು ಮಾಡಿ, ಎಳ್ಳನ್ನು ವಿಶ್ ಎಳ್ಳೆಣ್ಣೆಯನ್ನು ವಿಶೇಷವಾಗಿ ದೀಪವನ್ನು ಬೆಳಗಲು ಅಲ್ಲಿ ಕೊಟ್ಟು ಬರ್ತಕ್ಕಂಥದ್ದು ಅಥವಾ ತೊಂದರೆಗಳು ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಪುಟ್ಟೆಳ್ಳು ಮತ್ತು ಕರಿ ಬಟ್ಟೆ ಅಥವಾ ಎಣ್ಣೆ ಇತ್ಯಾದಿಗಳನ್ನು, ತುಳಸಿ ಹೂವು ನಿಮ್ಮ ಕೈಲಾದಂತಹ ಒಂದು ಶನಿಮಹಾದೇವನ ಸೇವೆಗೆ ಅಲ್ಲಿ ನೀವು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಅಥವಾ ಹಲವಾರು ಜನ ಯಾರು ಇದ್ದರೆ ಆ ಸಂದರ್ಭದಲ್ಲಿ ನಿಮಗೆ ಹಣ ನಿಮ್ಮಲ್ಲಿದ್ದರೆ ಅಥವಾ ಬಟ್ಟೆಗಳನ್ನು ವಸ್ತ್ರಗಳನ್ನು ದಾನ ಮಾಡ್ತಕ್ಕಂಥದ್ದು ಏನಾರು ಇದ್ದರೆ ದೋಷಗಳು ತೊಂದರೆಗಳಾಗುತ್ತೆ ಅಂತ ಕಂಡು ಬಂದರೆ ಆ ರೀತಿಯಾಗಿ ದಾನವನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿ ಶನಿಮಹಾದೇವನ ಕೃಪೆಗೆ ಪಾತ್ರರಾಗಿ. ವಿಶೇಷವಾಗಿ ಅಂಥ ದೊಡ್ಡ ಸಮಸ್ಯೆಗಳು ಬಂದರೆ ಅಭಿಷೇಕಗಳನ್ನು ಶನಿಮಹಾದೇವನಿಗೆ ನೀವು ಮಾಡಿಸ್ಬೋದು. ಮಾಡಿಸಿ ಅಂತಹ ಸಂದರ್ಭದಲ್ಲಿ ಸೂಕ್ತ ಪರಿಹಾರ ಮಾರ್ಗದರ್ಶನಕ್ಕೆ ಆ ಪ್ರಾರ್ಥನೆಯನ್ನು ಮಾಡ್ಬೋದು, ಮಾಡಬೇಕು. ಆ ರೀತಿಯಾಗಿ ಮಾಡ್ಕೊಂಡಂಥ ಪಕ್ಷದಲ್ಲಿ ಏನಾಗುತ್ತೆ ಅಂತ ಸಮಸ್ಯೆಗಳು ದೂರ ಆಗ್ತವೆ. ದೈವಿಕ ಆಚರಣೆಗಳನ್ನು ಮಾಡ್ತಾರೆ. ಇದೆಲ್ಲ ಶಿಕ್ಷಣವನ್ನು ಪಡಿತಕ್ಕಂತಹ ಭೂಮಿಯಾಗಿದೆ. ಅದರಿಂದಾಗಿ ತಿಳುವಳಿಕೆಯನ್ನು ಕೊಡ್ತಾರೆ, ತಪ್ಪನ್ನು ತಿತ್ತಾರೆ, ಮಾರ್ಗದರ್ಶನವನ್ನು ಕೊಡ್ತಾರೆ. ಅವರ ಆ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥದ್ದನ್ನು ಮಾಡಿದ್ರೆ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಸುಖವನ್ನು ಅನುಗ್ರಹಿಸ್ತಕ್ಕಂಥದ್ದು ಇದ್ದಂಥ ಸಂದರ್ಭ ಕೂಡ ಆ ಸುಖ ಎಂಬತಕ್ಕಂಥದ್ದು ಏನೈತೆ, ಶುಭತೆ ಎಂಬತಕ್ಕಂಥದ್ದು ಏನೈತೆ, ಕುಟುಂಬದ ಸದಸ್ಯರಿಗೂ ಮನೆಗೂ ಕೂಡ ಮುಂದುವರಿತಾ ನಡೆಯುತ್ತೆ. ಎಲ್ಲಿವರೆಗೆ ನಿಮ್ಮಲ್ಲಿ ದೈವಿಕ ಆಚರಣೆಗಳಿರುತ್ತೆ ಅಲ್ಲಿವರೆಗೆ ಅದು ಕಂಟಿನ್ಯೂ. ಯಾವಾಗ ಬದಲಾವಣೆ ಆಗುತ್ತೆ ಅದು ಕೂಡ ಬದಲಾವಣೆ ಆಗ್ತಕ್ಕಂಥದ್ದು. ಅದರಿಂದಾಗಿ ದೈವಿಕ ಅನುಗ್ರಹಕ್ಕೆ ಪಾತ್ರರಾಗಿ ನಿಮ್ಮ ಕುಟುಂಬದ ಮನೆದೈವ ಕುಲದೈವದ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಇಷ್ಟದೈವತೆ ಪೂಜೆ ಕೈಂಕರ್ಯಗಳನ್ನು ಮಾಡಿ, ವಿಶೇಷವಾಗಿ ಕಾಗೆಯ ದರ್ಶನ ಎಂಬತಕ್ಕಂಥದ್ದಾದರೆ ಸಕಾರಾತ್ಮಕವಾದರೆ ನಮನವನ್ನು ಅವಶ್ಯವಾಗಿ ಸಲ್ಲಿಸಿ. ಏಕೆಂದರೆ ಪ್ರಾಣಿಗಳೇ ಆಗಲಿ ಅವುಗಳಿಗೂ ಕೂಡ ನಿರ್ದಿಷ್ಟತೆ ಎಂಬತಕ್ಕಂಥದ್ದಿದೆ. ಎಷ್ಟು ಶಕ್ತಿ ಇರುತ್ತೆ ಅಷ್ಟು ಹಾರ್ಲಿಕ್ಕಾಗುತ್ತೆ, ಎಷ್ಟು ಬುದ್ಧಿಯನ್ನು ಆ ಸಮಯಕ್ಕೆ ಸಂಕಲ್ಪಗಳು ದೊರೀತಾ ಇರ್ತಾವೆ, ಅದರಂತೆ ಅವು ಸ್ವರವನ್ನು ಉತ್ಪತ್ತಿಯನ್ನ ಮಾಡ್ತಾ ಇರ್ತವೆ. ಈಗ ಬಂದು ಸಕಾರಾತ್ಮಕ ಕೊಡ್ತಾರೆ ಅಂದರೆ ದೈವಿಕ ಅನುಗ್ರಹ, ಆ ಆ ಒಂದು ಕಾಕವಾಹನದ ಹಿಂದೆ ದೈವಿಕ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದಿರುತ್ತೆ, ದೈವಿಕ ದೃಷ್ಟಿ ಇರುತ್ತೆ. ಹಾಗೆ ನಿಮ್ಮ ಕಡೆಗೆ, ನಿಮ್ಮ ಮನೆಯ ಕಡೆಗೆ ಆ ಅವರ ಉಪಸ್ಥಿತಿ ಕೂಡ ಇರುತ್ತೆ. ಅದರಿಂದಾಗಿ ನಮನವನ್ನು ಸಲ್ಲಿಸಿ ವಿಶೇಷವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಿ. ನಮಗೆ ಈ ಜೀವನ, ನಮಗೆ ಈ ಬದುಕನ್ನು ಕೊಟ್ಟು ನಮಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದೀರಲ್ಲ, ನಾವು ನಿಮಗೆ ಕೃತಜ್ಞರು, ನಮಗೆ ಒಳಿತು ಮಾಡಿ ಕಾಪಾಡಿ, ಈ ರೀತಿಯಾಗಿ ಪ್ರಾರ್ಥನೆಯನ್ನು ನೀವು ಮಾಡಿಕೊಂಡು ಶುದ್ಧ ಆಚರಣೆಗಳನ್ನು ಮಾಡೋದ್ರಿಂದ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ಧೂಪದ ಪೌಡರ್ ಇತ್ಯಾದಿ ಬಗ್ಗೆ ಮಾಹಿತಿಯನ್ನು ಮುಂದೆ ಗಮನಿಸಿ. ಯಾರಿಗಾದರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಆತ್ಮದ ಸಮಸ್ಯೆ ದೇಹದಲ್ಲಿದ್ದರೆ ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡಿ ಮೂರು ದಿನದಲ್ಲಿ ಕಾರ್ಯವನ್ನು ಮಾಡಿದ್ರೆ ನಿಮಗೆ ಫಲಿತಾಂಶ ಮನೆಯ ಜನರಲ್ಲಿ ನಡೆನುಡಿಗೆ ಸಂಬಂಧಪಟ್ಟಂತೆ, ಆಚರಣೆಗೆ ಸಂಬಂಧಪಟ್ಟಂತೆ, ವಾತಾವರಣ ಶುದ್ಧವಾಗೋದು, ಮನಸ್ಸು ಶಾಂತವಾಗೋದು, ಮನೆ ಶಾಂತವಾಗೋದು, ಗಲಾಟೆ ಘರ್ಷಣೆಗಳು ನಿಲ್ತಕ್ಕಂಥದ್ದು, ವ್ಯವಹಾರದಲ್ಲಿ ಹಾನಿ ಇತ್ಯಾದಿ ಆಗ್ತಕ್ಕಂಥದ್ದು ಇದ್ರೆ ದೊಡ್ಡ ದೊಡ್ಡ ಮಟ್ಟದ ಹಾನಿ ಎಲ್ಲ ತಡಿತಕ್ಕಂಥದ್ದು, ಜೀವಹಾನಿ, ಮಾನಹಾನಿ, ಪ್ರಾಣಹಾನಿ, ಆಸ್ತಿ ಹಾನಿ, ಹಣಹಾನಿ, ಮರ್ಯಾದೆ ಹಾನಿ, ಈ ಥರದ ಏನೇ ಹಾನಿಗಳು ಆಗ್ತಕ್ಕಂಥ ಸಂದರ್ಭಗಳಿದ್ರು ಕೂಡ ಅದು ತಟಸ್ಥ ಆಗ್ತಕ್ಕಂಥದ್ದು, ನಿಮ್ಮನ್ನು ಎಚ್ಚರಿಸಿ ನಡೆಸ್ತಕ್ಕಂಥದ್ದು. ಇಂಥ ಕಾರ್ಯಗಳು ಒಂದು ಮೂರು ದಿನ ಧೂಪದ ಪೌಡರ್ ಪ್ರಯೋಗ ಮಾಡೋದ್ರಿಂದ ಆಗುತ್ತೆ. ತಂತ್ರಮಂತ್ರ ಬಾಧೆಗಳನ್ನ ಮಾಡಿದ್ರು ಕೂಡ ಅದು ಆಗಮನ ಆಗ್ತಕ್ಕಂಥದ್ದು ಗೊತ್ತಾಗುತ್ತೆ, ಆಗಿದ್ರೂ ಕೂಡ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ, ಮುಂದೆ ಕೂಡ ಏನಾದ್ರು ತೊಂದರೆ ಉಂಟು ಮಾಡುತ್ತೆ ಅಂದ್ರೆ ಅದು ಕೂಡ ಗೊತ್ತಾಗುತ್ತೆ. ಇದರ ಪ್ರಯೋಗವನ್ನು ಮಾಡಿ ನೋಡಿ, ಮೂರು ದಿನ ಸಂಕಲ್ಪ ಮಾಡಿ ಹಾಕಿ ವಿಶೇಷವಾಗಿ. ನಂತರ ದಿನ ಕಂಟಿನ್ಯೂ ಮಾಡ್ತಾ ಇದ್ರೆ ಆತ್ಮಗಳ ಹಾವಳಿ ಇರೋದಿಲ್ಲ. ಮನೆಯಲ್ಲಿ ಹಾಕೋದ್ರಿಂದ ಆತ್ಮಗಳ ಸಮಸ್ಯೆ ದೂರ ಆಗುತ್ತೆ. ಮ್ಯಾಕ್ಸಿಮಮ್ ಎಷ್ಟು ಖರ್ಚು ಮಾಡ್ತಾ ಇರ್ತಾರೆ, ವರ್ಷಾಂತರ ಅಲ್ಲಿ ಇಲ್ಲಿ ಸುತ್ತಿ ಖರ್ಚು ಮಾಡ್ತಾ ಇರ್ತೀರ, ಸಮಸ್ಯೆಗಳು ಮುಂದುವರೆದೇ ಇರ್ತಾವೆ, ಯಾಕೆಂದ್ರೆ ಆತ್ಮಗಳು ಹೋಗಿರೋದಿಲ್ಲ. ಈ ಧೂಪದ ಪೌಡರ್ನ ಹಾಕೊಳ್ಳೋದ್ರಿಂದ ಐವತ್ತು ಪ್ರತಿಶತ ಆತ್ಮದ ಹಾವಳಿ ದಾಳಿಯನ್ನ ನೀವು ನಿಯಂತ್ರಿಸ್ಬೋದು, ದೂರೀಕರಿಸ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಎಲ್ಲಿ ಮಾಡ್ತೀರಾ, ಆಫೀಸ್ಗಳಲ್ಲಿ ಹಾಕೋಬಹುದು. ವ್ಯವಹಾರಗಳು ಚೆನ್ನಾಗ್ತವೆ, ಹಣಕಾಸಿನ ಅನುಕೂಲ ಕೂಡ ಬರುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಮೈಗೆ ಹಚ್ಕೊಳ್ಳಿ. ಆತ್ಮದ ಹಾವಳಿ ಇದ್ರೆ ಎಲ್ಲಿ ಗುಣ ಆಗ್ತಾ ಇಲ್ಲ, ಎಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ನಿಮಗೆ ಟ್ರೀಟ್ಮೆಂಟಿಂದ ಸರಿ ಹೋಗ್ತಿಲ್ಲ, ವೈದ್ಯಕೀಯ ವಿಭಾಗದ್ದು ಇಲ್ಲಿ ಸರಿ ಹೋಗುತ್ತೆ. ಆಯಿಲನ್ನು ಬಳಸಿ, ಧೂಪದ ಪೌಡರ್ ಜೊತೆಗೆ ಬಳಸಬೇಕು. ಹಾಗೆಯೇ ತಲೆಗೆ ಹಚ್ತಕ್ಕಂಥ ಆಯಿಲನ್ನು ಬಳಸಿ ಕೂದಲು ಉದುರೋಗಿದ್ರು, ತಂತ್ರಮಂತ್ರವಾದಿಗಳಾಗಿದ್ರು, ಅಥವಾ ಮಿದುಳಿನಲ್ಲಿ ವಿಷಯಗಳು ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಸರಿ ತಪ್ಪು ಅರ್ಥ ಆಗ್ತಾ ಇಲ್ಲ, ಒಂದು ರೀತಿಯಾಗಿ ವಶೀಕರಣ ಆಗಿರ್ತಕ್ಕಂಥದ್ದು, ಇಂಥ ಸಮಸ್ಯೆಗಳೇನಿರುತ್ತೆ ಅದೆಲ್ಲ ನಿವಾರಣೆ ಆಗುತ್ತೆ. ತಲೆಗೆ ಆಯಿಲನ್ನು ಬಳಸೋದ್ರ ಜೊತೆಗೆ ಧೂಪದ ಪೌಡರ್ನ ಬಳಸ್ತಕ್ಕಂಥದ್ದು ಕಡ್ಡಾಯ. ಸ್ಮೆಲ್ ತಗೊಳ್ಳು ಮೈ ಕೈಗೆ ಇಟ್ಕೊಳ್ತಕ್ಕಂಥದ್ದು ಕಡ್ಡಾಯ. ಜೊತೆಗೆ ಯಂತ್ರವನ್ನು ಕೂಡ ನೀವು ಮಾಡಿಸ್ಕೋಬೋದು. ಅದಕ್ಕೆ ನೀವು ಸೂಕ್ತ ಇದ್ದರೆ, ನೀವು ಧಾರ್ಮಿಕವಾಗಿ ನಡೆಯೋದಾದ್ರೆ ಕೆಲ ಪ್ರಶ್ನೆಗಳನ್ನು ಕೇಳಿದ ನಂತರ ನೀವು ಕರೆಕ್ಟಾಗಿ ನಡೀತೀನಿ ಅಂದರೆ ಆಗ ಮಾತ್ರ ಯಂತ್ರ ಮಾಡಿಕೊಡೋದು. ಇಲ್ಲ ಯಂತ್ರ ಮಾಡಲಿಕ್ಕೆ ಬರುತ್ತೆ ಅಥವಾ ಯಂತ್ರದ ಅವಕ ಅನುಕೂಲಗಳಿದೆ ಅಂತ ಯಾರ್ಯಾರಿಗೂ ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ, ಮಾಡಿಕೊಡೋದಿಲ್ಲ. ಇದನ್ನು ದೈವಿಕ ಅನುಗ್ರಹ ಇದ್ದಂಥ ಪಕ್ಷದಲ್ಲಿ ಮಾತ್ರ ಲಭ್ಯ ಇರುತ್ತೆ. ಹಾಗೆಯೇ ದೇಹಕ್ಕೆ ಹಚ್ಚತಕ್ಕಂಥ ಪೌಡರ್ ಏನಿದೆ ಅದು ನೆಗೆಟಿವಿಟಿ, ಆತ್ಮಗಳ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥದ್ದಿರೋದು. ದೇಹದಲ್ಲಿ ರೋಗ ರುಜಿನ ಇರಲಿ ಇದ್ರೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥದ್ದು. ಜೊತೆಗೆ ಆತ್ಮದ ಬಾಧೆಗಳೇನಾಗ್ತಾ ಇರುತ್ತೆ, ಮನುಷ್ಯನಿಗೆ ಮಾನಸಿಕ ಸಮಸ್ಯೆಗಳೇನು ಉಂಟಾಗ್ತಾ ಇರುತ್ತೆ, ಆ ಸಮಸ್ಯೆ ನಿವಾರಣೆಗೆ ಇದು ಅನುಕೂಲ ಆಗುತ್ತೆ. ದೇಹಕ್ಕೆ ಲೇಪನ ಮಾಡ್ಕೊಳ್ಳಿ, ತಲೆಗೆ ಲೇಪನ ಮಾಡ್ಕೊಳ್ಳಿ, ಎರಡು ಪ್ರತ್ಯೇಕ ಪ್ರತ್ಯೇಕ ಇದೆ. ಇದನ್ನು ಲೇಪನ ಮಾಡ್ಕೊಂಡು ಒಂದೆರಡು ಮೂರು ನಿಮಿಷ ಬಿಟ್ಟು ನಂತರ ಸ್ನಾನವನ್ನು ಮಾಡೋದ್ರಿಂದ ಆತ್ಮದ ಹಾವಳಿ ಏನಿರುತ್ತೆ ದೇಹದಲ್ಲಿ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೀವು ಕರೆಕ್ಟಾಗಿ ಕಂಟಿನ್ಯೂ ಆಗಿ ಬಳಸಿದ್ರೆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಶಾಸ್ತ್ರೋಕ್ತ ಇತ್ಯಾದಿಗಳು ಅಗತ್ಯ, ಅದನ್ನು ಕೇಳಿ ದೋಷಗಳಿದ್ರೆ ಅದನ್ನು ಕೂಡ ಪರಿಹಾರವನ್ನು ಮಾಡ್ಕೊಂಡು ದೈವಿಕ ಆಚರಣೆಗಳನ್ನು ಮಾಡಿ ಸೂಕ್ತವಾದಂಥ ಪರಿಣಾಮ ಮತ್ತು ಪರಿಹಾರ ಎಂಬತಕ್ಕಂಥದ್ದು ನಿಮಗೆ ಲಭ್ಯ ಆಗುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ನೋವಿಗೆ ಸಂಬಂಧ ಉಳ್ಕೊಲು ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಲಭ್ಯ ಇದೆ, ಆಸಕ್ತರಾದ ಪ್ರಯೋಜನವನ್ನು ಪಡೆಯಬಹುದು. ಹಾಗೆಯೇ ಬಾಲಗ್ರಹ ಸಮಸ್ಯೆಗಳೇನಾಗ್ತಾ ಇರುತ್ತೆ ಮಕ್ಕಳಿಗೆ, ಅಂಥ ಸಮಸ್ಯೆ ನಿವಾರಣೆಗೆ ಈ ಇಲ್ಲಿ ಔಷಧಿ ಲಭ್ಯ ಇದೆ. ಈ ತಾಯ್ತ ಕಟ್ತಕ್ಕಂಥದ್ದು, ಬಾಲಗ್ರಹ ಮಾತ್ರೆ ಆಗ್ತಕ್ಕಂಥದ್ದು ಇದರ ಅಗತ್ಯ ಇರೋದಿಲ್ಲ. ಔಷಧಿಯನ್ನು ಸರಿಯಾದ ರೀತಿಯಾಗಿ ಸದ್ಬಳಕೆಯನ್ನು ಮಾಡಿಕೊಂಡ್ರೆ ಅನುಕೂಲ ಇದೆ. ಹಾಗೆ ಇನ್ನಿತರ ಸಮಸ್ಯೆಗಳ ನಿಮಗಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು, ಅಂಗಸಾಮುದ್ರಿಕ ಶಾಸ್ತ್ರದ ಅನುಕೂಲ ಪಡೀಬೋದು, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ವಾಸ್ತುಶಾಸ್ತ್ರದ ಬಗ್ಗೆ ತಿಳಿಬೋದು, ಅಂಕಶಾಸ್ತ್ರದ ಬಗ್ಗೆ ತಿಳಿಬೋದು. ಹಾಗೆಯೇ ಯಂತ್ರ ಮಂತ್ರ ತಂತ್ರದಿಂದ ನಿಮಗೆ ಹಾನಿಯಾಗಿದ್ರೆ ಎಲ್ಲಿಂದನಾದರೂ ಮಾಡಿಸಿದ್ರೆ ಅಥವಾ ನೀವು ಮಾಡಿಸ್ಕೊಂಡಿದ್ರೆ ಅಥವಾ ನೀವೇ ಮಾಡ್ಕೊಂಡಿದ್ರೆ ಇತ್ಯಾದಿ ಕಾರ್ಯಗಳನ್ನು ಮಾಡಿದರೆ ಅದರಿಂದ ಬಾಧೆಗಳಾಗ್ತಾ ಇದ್ರೆ ಅದರ ನಿವಾರಣೆಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯೋಗ ಆಗಿರ್ಬೋದು, ಕುಂಡಲಿನಿ ಶಕ್ತಿ ಜಾಗೃತಿಗಾಗಿರ್ಬೋದು, ಧ್ಯಾನಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮುದ್ರಾಭ್ಯಾಸವನ್ನು ಮಾಡಿ ಹಾನಿಗೆ ಒಳಗಾಗಿರೋದಾಗಿರ್ಬೋದು, ಅಥವಾ ಇನ್ನಿತರ ದೈವಿಕ ಆಚರಣೆಗಳನ್ನು ಏನಾದರೂ ಮಾಡಿ ಯಾವ್ಯಾವುದೋ ಪರಸ್ಥಳಗಳಿಗೆ ಹೋಗಿ ಹಾನಿಗೆ ಉಂಟಾಗಿದೆ ಅಂತ ಸಂದರ್ಭದಲ್ಲಿ ನಿಮಗೆ ಸಮಸ್ಯೆ ಇದ್ದರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಯಾವುದೇ ಆಗಿದ್ರೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬೋದು ಅಂತ ಹೇಳ್ತಾ ನೇರ್ಪೇಟೆಗೆ ಅವಕಾಶ ಇರುವುದಿಲ್ಲ. ಮುಂದಿನ ವಿಡಿಯೋದಲ್ಲಿ ಕಾಗೆಯ ಉಪಸ್ಥಿತಿ ಮನೆಯಲ್ಲಿ ಇದ್ದರೆ ಅಥವಾ ಹೊರಗಡೆ ಆವರಣದಲ್ಲಿದ್ದರೆ ಬೇರೆ ಬೇರೆ ಏನೇನು ಘಟನಾವಳಿಗಳು ನಡೀತಾವೆ, ಹಾನಿಗಳೇನು ಉಂಟಾಗುತ್ತೆ, ಶುಭ ಏನಾಗುತ್ತೆ, ಇನ್ನಿತರ ಅಂಶಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ಮುಗಿಸ್ತಾ ಇದ್ದೇನೆ.